ಜನಪದರು ಕಾರ್ಯಕ್ರಮ ನಾಳೆ ದಿನಾಂಕ 7.11.2025ರಂದು. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರು ಶಿವರಾಜ ತಂಗಡಗಿಯವರು, ಮಾಜಿ ಸಚಿವರು, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಶ್ರೀ ಅರವಿಂದ ಲಿಂಬಾವಳಿಜಿಯವರು ಹಾಗೂ ಈ ಜನಪದರು ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀ ಪಾಪಣ್ಣನವರು ಸೇರಿದಂತೆ ಅನೇಕ ಗಣ್ಯರು ಇದರಲ್ಲಿ ಭಾಗವಹಿಸಲಿದ್ದಾರೆ. ವಿದ್ಯುಕ್ತವಾಗಿ ನಾಳೆ 6 ಗಂಟೆಗೆ ಉದ್ಘಾಟನೆ ಆಗಲಿದೆ ಹಾಗೂ 3 ದಿನಗಳ ಕಾಲ ಈ ಕಾರ್ಯಕ್ರಮಗಳು ಸತತವಾಗಿ ನಡೆಯಲಿವೆ. ತಮ್ಮನ್ನು ಆಹ್ವಾನಿಸಲಿದ್ದಾರೆ ಶ್ರೀ ಪಾಪಣ್ಣ ಮತ್ತು ತಂಡದವರು. ಹಾಗೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಳ್ಳಿಯ ಸೊಬಗನ್ನ, ಕಳೆದ 50 ವರ್ಷಗಳ ಇತಿಹಾಸ ಇರತಕ್ಕಂಥ ಕನ್ನಡ ಸಂಸ್ಕೃತಿಯ ವಿಚಾರವನ್ನು ತಮ್ಮ ಮುಂದೆ ಇಡಲು ಬರ್ತಿದ್ದಾರೆ ಜನಪದರು ತಂಡ. ಅದಕ್ಕಾಗಿ ನಿಮ್ಮನ್ನು ಆಹ್ವಾನಿಸಲಿದ್ದಾರೆ, ಮರೆಯದೆ ಬರಲು ತಿಳಿಸಿದ್ದಾರೆ. ಭಾಗವಹಿಸಿ. ನಿಮಗಾಗಿ ನಾಳೆ ಸಂಜೆ 6 ಗಂಟೆಗೆ ದಿನಾಂಕ 7.11.2025ರಂದು.
ನಮಸ್ಕಾರ. ಕಳೆದ 25 ವರ್ಷಗಳಿಂದ ಜನಪದರು ಅಂತೇಳಿ ಒಂದು ಸಾಂಸ್ಕೃತಿಕ ವೇದಿಕೆಯನ್ನು ಕಟ್ಟಿ ನಾವೆಲ್ಲ ಸ್ಥಳೀಯ ಕಲಾವಿದರಿಗೆ ಒಂದು ಪ್ರೋತ್ಸಾಹ ನೀಡುತ್ತಾ ನಾವು ಅನೇಕ ಇಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ. ಇಲ್ಲಿ ಮುಖ್ಯವಾಗಿ ನಾವು ಬೀದಿ ನಾಟಕಗಳು ಹಾಗೆ ಅವೇರ್ನೆಸ್ ಬರುವಂಥ ಎಲ್ಲ ಕಾರ್ಯಕ್ರಮಗಳು ಮಾಡಿ ನಾವು ಇಲ್ಲಿ ಆಂಜನೇಯ ಸ್ವಾಮಿ ಆವರಣದಲ್ಲಿ ಒಂದು ರಂಗಮಂದಿರ ಕಟ್ಟಿ ನಮ್ಮ ಅರವಿಂದ್ ಲಿಂಬಾವಳಿಯವರ ಸ್ಥಳೀಯ ಶಾಸಕರ ಹಾಗೂ ಸಚಿವರಾದಂಥ ಅರವಿಂದ್ ಲಿಂಬಾವಳಿಯವರ ಸಹಕಾರದಿಂದ ನಾವಿಲ್ಲೊಂದು ರಂಗಮಂದಿರ ಕಟ್ಟಿದ್ದೀವಿ. ಈ ರಂಗಮಂದಿರದಲ್ಲಿ ನಾವು 100ನೇ ತಿಂಗಳ ಕಾರ್ಯಕ್ರಮನ ಈಗ ಬರುವ 7, 8, 9 ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಹಾಗೂ ನಮ್ಮ ಕ್ಷೇತ್ರದ ನಾಯಕರಾದಂಥ ಅರವಿಂದ್ ಲಿಂಬಾವಳಿಯವರು ಹಾಗೂ ಎಲ್ಲ ಸ್ಥಳೀಯ ಮುಖಂಡರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಈ ಸಂಭ್ರಮದಲ್ಲಿ ನಮ್ಮದೇ ಜನಪದರು ತಂಡದ ಕಲಾವಿದರಿಂದ 3 ದಿವಸಗಳ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಒಳ್ಳೆ ಅತ್ಯುತ್ತಮವಾದ ಕಾರ್ಯಕ್ರಮ ನಾವು ಕೊಡ್ತಾ ಇದ್ದೀವಿ. ರಾಜ್ಯದ ಹೆಸರಾಂತ ನಾಟಕಕಾರರಾದಂಥ ನಾವು ರಂಗಾಯಣ ಇರ್ಬೋದು, ನೀನಾಸಂ ಇರ್ಬೋದು, ಹಾಗೆ ಎಲ್ಲ ರೀತಿಯ ದೊಡ್ಡ ದೊಡ್ಡ ಸಂಘಟನೆಗಳು ಬಂದು ಇಲ್ಲಿ ಪ್ರದರ್ಶನ ನೀಡಿದ್ದಾರೆ. ಈ ಪ್ರದರ್ಶನ ನಾವು ನೀಡೋದ್ರ ಮುಖಾಂತರ ಜನಗಳಿಗೆ ಒಂದು ಅವೇರ್ನೆಸ್ ಕೊಡುವಂಥದ್ದು, ಎಲ್ಲ ಸ್ಥಳೀಯ ಕಲಾವಿದರನ್ನು ಭಾಗವಹಿಸೋದು, ಎಲ್ಲ ಒಟ್ಟಾರೆ ನಮ್ಮ ಸಮಾಜನ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ಬೇಕು ಅನ್ನೋ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕಾಗಿ ನಾನು ಎಲ್ಲರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ಜೈ ಕರ್ನಾಟಕ.
ಇದು ನಮ್ಮ ಜನಪದರು ತಂಡ ಅನ್ನೋದು ಒಂದು ಹಳ್ಳಿ ಸೊಗಡಿನ ಒಂದು ಆ ಒಂದು ಮಾತಿದೆಯಲ್ಲ, ಆ ಒಂದು ಪದ ಇದೆಯಲ್ಲ, ಅದರಂತೆ ಹಳ್ಳಿ ಸೊಗಡಿನಿಂದ ಅದೇ ಒಂದು ನಿಟ್ಟಿನಲ್ಲಿ ಇದು ಜನಪದರು ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳು ಕೂಡ ಇದು ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಸ್ಥಳೀಯ ಕಲಾವಿದರಿಂದಲೇ ಇಲ್ಲೊಂದು ತಂಡ ಕಟ್ಟಿ, ಜನಪದರು ಅಂತ ಒಂದು ತಂಡ ಕಟ್ಟಿ ನಾವು ನಾಟಕ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ಬಾರಿ ನಮ್ಮ ತಂಡದಲ್ಲಿ 2 ನಾಟಕ ಆಗ್ತಾ ಇದೆ ನಮ್ಮ ತಂಡದಿಂದಲೇ. ಒಂದು ಜ್ಞಾನ ದೇಗುಲ ಅಂತೇಳಿ, ಅದು ಸಿದ್ದೇಶ್ವರ ಅನುಸಮನೆ ಅಂತೇಳಿ ನಾನೇ ರಚನೆ ಮಾಡಿದಂಥದ್ದು, ನಾನೇ ನಿರ್ದೇಶನ ಮಾಡಿದಂಥದ್ದು. ಇನ್ನೊಂದು ಸುಮ್ ಸುಮ್ಕೆ ಅಂತೇಳಿ ನಮ್ಮ ಕೋಟ್ಕನಹಳ್ಳಿ ರಾಮಯ್ಯ ಅವರು ಅದನ್ನು ರಚನೆ ಮಾಡಿ ಅದನ್ನು ರಾಮಕೃಷ್ಣ ಬೆಳ್ತೂರು ನಿರ್ದೇಶನ ಮಾಡ್ತಾ ಇದ್ದಾರೆ. 7, 8 ಈ ಥರದ ನಾಟಕಗಳಿದೆ. ಒಳ್ಳೆ ಒಳ್ಳೆ ನಾಟಕಗಳು ಆಗ್ತಾ ಇರ್ತವೆ.
ಈ ಬಾರಿ ಈ ನಾಟಕನೇ ಯಾಕೆ ಮಾಡ್ತು ಅಂತಂದರೆ, ನಮ್ಮ ಈ 100ನೇ ರಂಗಮಾಲೆ ಇದೆಯಲ್ಲ, ಆ ರಂಗಮಾಲೆಯ ರಂಗೋತ್ಸವದಲ್ಲಿ ನಮ್ಮ ಕಲಾವಿದರೇ ಮಾಡಬೇಕು, ನಮ್ಮ ತಂಡನೇ ಆಗಬೇಕು ಅಂತ ನಮ್ಮ ಅಧ್ಯಕ್ಷರ ಒತ್ತಾಯ ಇತ್ತು. ಅವರು ನಮಗೆ ವಿಶೇಷವಾಗಿ ನೀನೇ ಒಂದು ನಾಟಕನ ಬರೆದು ನಾಟಕ ಮಾಡಬೇಕು ಅಂತ ಕೂಡ ನನಗೆ ಅವರು ಒಂದು ಆಜ್ಞೆನೇ ಮಾಡಿಬಿಟ್ರು ಅದನ್ನು. ಹಂಗಾಗಿ ಇವತ್ತು ಆ ಒಂದು ನಾಟಕನ ಬರೆದು ಇವತ್ತು ನಾವು ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಹೀಗೆ ಇನ್ನೂ ಹಲವಾರು ನಾಟಕಗಳು ಇಲ್ಲಿ ಆಗ್ತಾ ಇರ್ತವೆ. ಪ್ರತಿ ತಿಂಗಳು ಎರಡನೇ ಶನಿವಾರ ತಪ್ಪದೆ ನಿಮ್ಗೆ ಏನೇ ಕೆಲಸ ಇದ್ರೂ ಇಲ್ಲಿ ನಾಟಕ ಇರ್ತದೋ ಇರಲ್ಲೋ ಅನ್ನೋ ಒಂದು ಇದಿಲ್ಲ, ನಿಗದಿ ಆಯಿತಾ. 7 ಗಂಟೆಗೆ ನೀವು ಇಲ್ಲಿ ಬಂದರೆ ಆರಾಮಾಗಿ ನಾಟಕ ಪ್ರದರ್ಶನ ಆಗುತ್ತೆ. ಅದಾದ ನಂತರ ಪ್ರಸಾದದ ಇದು ಕೂಡ ಇರ್ತದೆ. ನಾಟಕನೂ ಉಚಿತ ಆಯಿತಾ, ಪ್ರಸಾದನೂ ಉಚಿತ, ಆರಾಮಾಗಿ ನಿಮಗೆ ಮನರಂಜನೆ ಕೂಡ ಖಚಿತ. ಪಾಪಣ್ಣವರು ಮತ್ತು ಅವ್ರ ಗೆಳೆಯರ ಬಳಗದಿಂದ ನಮ್ಮದು ಬೀದಿ ನಾಟಕಗಳು ಪ್ರಾರಂಭ ಆಗಿದ್ದು. ಅವಾಗ ಎಲ್ಲ ಕಡೆನೂ ಬೀದಿ ನಾಟಕ ಮಾಡ್ತಿದ್ರು. ಈ ನಾಟಕಗಳ ಸೊಗಡು ಅಂದ್ರೆ ಹಂಗೆ ಬೀದಿ ನಾಟಕಗಳಾದ್ಮೇಲೆ ಹಳ್ಳಿಗಳಲ್ಲಿ ಕೆಲವರು ಇದು ಟೆಂಟ್ ಹಾಕೊಂಡು ನಾಟಕ ಮಾಡ್ತಿದ್ದು, ಪೌರಾಣಿಕ ನಾಟಕ ಮಾಡ್ತಿದ್ದು. ಈಗ ಈ ಪೌರಾಣಿಕ ನಾಟಕಗಳು ಇವತ್ತು ಕೂಡ ಹಂಗೆ ಜೀವಂತವಾಗಿದೆ. ಆದರೂ ಕೂಡ ಇಡೀ ರಾತ್ರಿ ನಾಟಕ ನೋಡಬೇಕು ಅಂತ ಕೆಲವರು ಸ್ವಲ್ಪ ಅದನ್ನು ಜನ ಹೆಂಗಪ್ಪ ಇಡೀ ರಾತ್ರಿ ಎದ್ದಿರ್ಬೇಕಲ್ಲ ಅಂತೇಳಿ ಇದಾಗಿದ್ದಾರೆ. ಅದಕ್ಕೋಸ್ಕರ ನಮ್ಮ ಈ ಭಾಗದಲ್ಲಿ ಜನಪದರು ರಂಗಮಂದಿರ ನಾವು ಇಲ್ಲಿ ನಿರ್ಮಾಣ ಮಾಡಿದ್ದೀವಲ್ಲ, ಇಲ್ಲಿ ಒಂದು ನಮ್ಮದು ಈ ಹವ್ಯಾಸಿ ತಂಡಗಳಿಂದ ಇವತ್ತು ನಾವು ನಾಟಕಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇಲ್ಲಿ ಮಾಡ್ತಾ ಇರೋಂಥದ್ದು ಏನು ಒಂದು ಅವೇರ್ನೆಸ್ ಬರುವಂಥ ಒಂದು ನಾಟಕಗಳು ಮಾಡ್ತಾ ಇದ್ದೀವಿ. ಒಂದು 1.5 ಗಂಟೆ, 2 ಗಂಟೆ ಈ ಥರದ ನಾಟಕಗಳನ್ನು ಮಾಡ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ಮನರಂಜನೆ ಕೊಡುವಂಥದ್ದು, ಒಳ್ಳೆ ವಿಷಯ ಮುಟ್ಟಿಸುವಂಥದ್ದು, ಈ ಥರದ ನಾಟಕಗಳನ್ನು ಇಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.